ಗುಬ್ಬಿ ತಾಲೂಕಿನ ಚೇಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಆಂದೋಲನ ಹಾಗೂ ಸಾರ್ವಜನಿಕ ಹಸಿ ಕಸ ಮತ್ತು ಒಣಕಸ ವಿಂಗಡಣೆ ಮಾಡುವ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಪುಟ್ಟರಾಜು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಮ್ಮ ಹಾಗೂ ಸಿಬ್ಬಂದಿ ವರ್ಗದವರು ಚೇಳೂರಿನ ಎಲ್ಲ ರಸ್ತೆ ಬದಿ ವ್ಯಾಪಾರಿಗಳಿಗೆ ಮತ್ತು ಅಂಗಡಿ ಮಾಲೀಕರಿಗೆ ಹಸಿ ಕಸ ಮತ್ತು ಒಣಕಸ ವಿಂಗಡಣೆ ಮಾಡಿ ನಮ್ಮ ಸ್ವಚ್ಛತಾ ವಾಹಿನಿಯ ವಾಹನಕ್ಕೆ ಹಾಕಬೇಕೆಂದು ತಿಳಿಸಿದರು. ರಸ್ತೆ ಬದಿಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನು ಎಸೆದರೆ ಅಂತಹ ವ್ಯಕ್ತಿಗಳ ಮೇಲೆ ದಂಡ ಹಾಗೂ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಗ್ರಾಮ ಪಂಚಾಯಿತಿಯ ಪಿಡಿಒ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಗಾಡಿ ಕೊಡು. ನೀವು ಹೆಂಗ್ ಬೇಕು ಅಂದ್ರೆ ಅಲ್ಲಿ ಕಿತ್ತಾಕ್ಬಿಟ್ಟು ನಮ್ಮ ಗಾಡಿ ಬಿಟ್ಟಿರೋದಕ್ಕೆ ಸ್ವಚ್ಛವಾಹಿನಿ ಗಾಡಿ ಬರ್ತೈತಲ್ಲ, ಡೈಲಿ ಬರುತ್ತೆ. ಆ ಡೈಲಿ ಬಂದಾಗ ಅದಕ್ಕೆ ಹಾಕ್ರಿ. ಕ್ಲೀನಾಗಿರ್ಲಿ, ಕ್ಲೀನಾಗಿ ಇರೋಕೆ ಅಂತಾನೆ ಎಲ್ಲ ಮಾಡೈತೆ. ನೀವು ಹಿಂಗೆ ರೋಡ್ಗೆಲ್ಲ ಗುಡಿಸ್ಬಿಟ್ರೆ ಕ್ಲೀನಾಗಿ ಇಟ್ಕೊಳ್ರು, ಕ್ಲೀನಾಗಿ ಇಟ್ಕೊಳ್ರಪ್ಪ. ಇನ್ನೊಂದಿಷ್ಟು ಪೇಪರ್ ಹಿಂಗೆಲ್ಲ ಬಿದ್ದರೆ.
Mendu news network, ಸತ್ಯದ ಕನ್ನಡಿ.